ಗೊಲ್ಲರಹಳ್ಳಿ ಹಾಗೂ ಹೆಚ್ ಬಸಾಪುರ ಬಳಿ ರಾಷ್ಟ್ರೀಯ ಹೆದ್ದಾರಿ 209ಕ್ಕೆ ಕೆಳಸೇತುವೆ ಅಂದರೆ ಅಂಡರ್ಪಾಸ್ಗಾಗಿ ಹಾಗೂ ಹಲಗೂರು ಆಸ್ಪತ್ರೆಯಲ್ಲಿ 24 ಗಂಟೆಯೂ ವೈದ್ಯರ ಲಭ್ಯತೆಗಾಗಿ ಮತ್ತು ಮೇಲ್ದರ್ಜೆಗೇರಿಸಲು ಮುತ್ತತ್ತಿ ರಸ್ತೆಯ ಚಿಕ್ಕತೊರೆ ಎಂಬಲ್ಲಿ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಲು ಸೆಂಟ್ರಲ್ ಬ್ಯಾಂಕ್ ಸಿಬ್ಬಂದಿಯ ದುರ್ವರ್ತನೆ ಖಂಡಿಸಿ ಜನವರಿ 31ರ ಶುಕ್ರವಾರದಂದು ಬೆಳಿಗ್ಗೆ 11 ಗಂಟೆಗೆ ಹಲಗೂರು ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನ ಕರ್ನಾಟಕ ಪ್ರಾಂತ ರೈತ ಸಂಘದ ಹೋಬಳಿ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಅಂತ ಕರ್ನಾಟಕ ಪ್ರಾಂತ ರೈತ ಸಂಘದ ಮಳವಳ್ಳಿ ತಾಲೂಕು ಅಧ್ಯಕ್ಷರಾದ ಎನ್ಎಲ್ ಭರತ್ ರಾಜ್ ತಿಳಿಸಿದರು. ಅವರು ಹಲಗೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಾ, ಭಾರತ ದೇಶದಲ್ಲಿ ಪ್ರತಿ 3 ನಿಮಿಷಗಳಿಗೊಮ್ಮೆ ರಸ್ತೆ ಅಪಘಾತದಲ್ಲಿ ಮರಣ ಹೊಂದುತ್ತಿದ್ದಾರೆ. ಅಪಘಾತಗಳಿಗೆ ವಾಹನ ಸವಾರರ ನಿರ್ಲಕ್ಷ್ಯಕ್ಕಿಂತ ಅವೈಜ್ಞಾನಿಕ ರಸ್ತೆ ಕಾಮಗಾರಿಗಳು ಹಾಗೂ ಕಳಪೆ ಗುಣಮಟ್ಟದ ರಸ್ತೆಗಳೇ ಕಾರಣವಾಗಿದೆ. 209ರ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯು ಕಳಪೆ ಮತ್ತು ಅವೈಜ್ಞಾನಿಕತೆಯಿಂದ ಕೂಡಿದ್ದು ಹಾಗೂ ಅಗತ್ಯ ಇರುವ ಕಡೆ ಸಾರ್ವಜನಿಕರ ಅನುಕೂಲಕ್ಕಾಗಿ ಅಂಡರ್ಪಾಸ್ ನಿರ್ಮಿಸದೇ ಇರೋ ಕಾರಣ ಕಳೆದ ಒಂದು ವರ್ಷದಲ್ಲಿ ಗೊಲ್ಲರಹಳ್ಳಿ ಮತ್ತು ಹೆಚ್ ಬಸಾಪುರ ಗೇಟ್ ಬಳಿ 18 ಮಂದಿ ಅಪಘಾತದಿಂದ ಮೃತಪಟ್ಟಿರುತ್ತಾರೆ. ಇದೇ ತಿಂಗಳು ಬಾಳೆಹೊನ್ನಿಗ ಗ್ರಾಮದ ಯುವತಿಯೊಬ್ಬರು ಎಂಜಿನಿಯರಿಂಗ್ ಪದವೀಧರರಾಗಿದ್ದು ಮದುವೆ ಒಪ್ಪಂದವಾಗಿ ಹಸಮಣೆ ಏರಬೇಕಾಗಿದ್ದವರು ಈ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ದುರ್ನೀತಿಯಿಂದಾಗಿ ಮಸಣ ಸೇರಬೇಕಾದ ದುರ್ಘಟನೆಯೊಂದು ಸಂಭವಿಸಿದ್ದು ಬಹಳ ದುಃಖಕರ ವಿಚಾರವಾಗಿರುತ್ತೆ ಎಂದರು. ಪ್ರಶ್ನಿಸೋಕೆ ಹೋದವರ ಮೇಲೆ ಒರಟಾಗಿ ಉತ್ತರಿಸುತ್ತಾರೆ. ಹಾಗಾಗಿ ಸಿಬ್ಬಂದಿಯವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ರೀತಿ ಕ್ರಮ ಜರುಗಿಸಿ ಜನಸ್ನೇಹಿ ಬ್ಯಾಂಕ್ ಆಗಿ ಪರಿವರ್ತಿಸಬೇಕು ಅಂತ ಒತ್ತಾಯಿಸಿ ನಡೆಯುತ್ತಿರುವ ಜನವರಿ 31ರ ಹೋರಾಟಕ್ಕೆ ಎಲ್ಲ ಸಾರ್ವಜನಿಕರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪಾಲ್ಗೊಳ್ಳೋದರ ಮೂಲಕ ಸಾರ್ವಜನಿಕರ ಹಿತರಕ್ಷಣೆ ಮಾಡಬೇಕು ಅಂತ ವಿನಂತಿಸಿದರು.
ರಾಷ್ಟ್ರೀಯ ಹೆದ್ದಾರಿ 280 ಏನಿದೆಯೋ ಅದೊಂದು ರೀತಿಯಲ್ಲಿ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥದ್ದು ಮತ್ತು ಅವೈಜ್ಞಾನಿಕದಿಂದ ಕೂಡಿದೆ ಅಂತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಹಲಗೂರು ಮತ್ತು ಮುತ್ತತ್ತಿ ಪ್ರಯಾಣ ಮಾಡ್ತಕ್ಕಂಥ ರಸ್ತೆ ಏನಿದೆಯೋ ಆ ರಸ್ತೆಯಲ್ಲಿ ಅಂಡರ್ ಪಾಸನ್ನು ಮಾಡ್ದೇನೆ ಅಲ್ಲಿ ಆ ಮುತ್ತತ್ತಿಗೆ ಹೋಗ್ತಕ್ಕಂಥ ಪ್ರಯಾಣಿಕರಿರ್ಬೋದು ಮತ್ತು ಆ ಭಾಗದಲ್ಲಿ ಬರ್ತಕ್ಕಂತಹ ಗೊಲ್ಲರಹಳ್ಳಿ ಇರ್ಬೋದು, ಬ್ಯಾಡ್ರಹಳ್ಳಿ ಇರ್ಬೋದು, ಗಾಣಾಳು, ಈ ರೀತಿಯ ಹಲವಾರು ಗ್ರಾಮಗಳ ಏನು ಅಲ್ಲಿಗೆ ಪ್ರಯಾಣ ಮಾಡ್ತಾರೋ ಅವ್ರಿಗೆ ಭಾಳಷ್ಟು ರೀತಿಯಲ್ಲಿ ಅಪಘಾತಗಳಾಗಿ ಸಾವಿಗೀಡಾಗಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲೇ ಎಚ್ ಬಸಾಪುರದಲ್ಲೂ ಅದೇ ರೀತಿಯ ಸಮಸ್ಯೆ ಆಗಿದೆ. ಅಲ್ಲಿ ಬಸವನ ಬೆಟ್ಟ ಮತ್ತು ನಂದಿಪುರ ಬೇರೆ ಬೇರೆ ಗ್ರಾಮಗಳು ಹೋಗ್ತಕ್ಕಂತಹ ಸಂದರ್ಭದಲ್ಲೂ ಹಲವಾರು ಜನರು ಅಲ್ಲಿ ಈಗ ಆಲ್ರೆಡಿ ಅಪಘಾತಕ್ಕೀಡಾಗಿ ಸಾವಾಗಿದೆ. ಕಳೆದ ಒಂದು ವರ್ಷದಿಂದ ಈಚೆಗೆನೇ 18 ಮಂದಿ ಅಲ್ಲಿ ಸಾವಾಗಿದೆ. ಅದಕ್ಕೆ ಇದಕ್ಕೆ ನೇರವಾಗಿ ನಾವು ಹೇಳ್ತಕ್ಕಂಥದ್ರೆ ಇವತ್ತು ನ್ಯಾಷನಲ್ ಹೈವೇ ಏನಿದೆಯೋ ಆ ನ್ಯಾಷನಲ್ ಹೈವೇ ಅಥಾರಿಟಿಯವರನ್ನೇ ಪ್ರಮುಖವಾದಂತಹ ಕಾರಣ ಇವತ್ತಲ್ಲಿ ಜೀವಹಾನಿ ಆಗಲಿಕ್ಕೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಆರೋಪ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈ ಎರಡೂ ಕಡೆಗಳನ್ನು ಅಂಡರ್ ಪಾಸನ್ನು ಮಾಡೋದ್ರ ಮುಖಾಂತರವಾಗಿ ಸಾರ್ವಜನಿಕರಿಗೆ ಆ ಪ್ರಯಾಣಕ್ಕೆ ಒಂದು ಸರಿಯಾದಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತಕ್ಕಂಥ ಒತ್ತಾಯ ಒಂದು ಕಡೆ. ಮತ್ತು ಕಳೆದ ನಿನ್ನೆ ಮೊನ್ನೆ ತಾನೇ ಅವ್ರದ್ದು ಉತ್ತರ ಕ್ರಿಯಾದಿಯಾಗಿದೆ. ಅವನೊಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿ, ಬಾಳೆವರ್ಗದ ಒಬ್ಬ ಹೆಣ್ಮಗಳು, ಅವರು ಮದುವೆ ಒಪ್ಪಂದ ಎಲ್ಲ ಆಗಿ ಅವರು ಹಸೆಮಣೆ ಇರಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಇವತ್ತು ಮಸಣವನ್ನು ಸೇರಬೇಕಾದಂಥ ಒಂದು ನೋವಿನ ಸಂಗತಿ ನಮ್ಮ ಕಣ್ಣು ಮುಂದೆ ನಡೆದಿದೆ. ಬಹಳ ದುಃಖಕರವಾದಂಥ ವಿಚಾರ. ಇಂತಹ ಅಮಾನವೀಯವಾದಂಥ ಘಟನೆಗಳು ನಡೀತಾ ಇದ್ರು ಅದು ನ್ಯಾಷನಲ್ ಹೈವೇ ಅಥಾರಿಟಿಯವರು ಇರ್ಬೋದು, ಸಂಬಂಧಪಟ್ಟಂಥ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸರಿಯಾದ ರೀತಿ ಗಮನವನ್ನು ನೀಡದಿರ್ತಕ್ಕಂಥದ್ದು ಬಹಳ ಖಂಡನೀಯ ಅಂತೇಳಿ ಸಂದರ್ಭದಲ್ಲಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ಮತ್ತೊಂದು ಕಡೆ ಇಲ್ಲೊಂದು ಇದಿದೆ, ಏನು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ನಲ್ಲಿ 5-6 ವರ್ಷಗಳಿಂದನೂ ಆ ಬ್ರಿಡ್ಜ್ನ ವರ್ಕು ಕಂಪ್ಲೀಟ್ ಮಾಡ್ದೇನೆ ಎಲ್ಲ ಸರಳುಗಳು ಮೇಲಕ್ಕೆ ಎದ್ದು ಗಾಡಿಗಳಿಗೂ ಓಡಾಟ ಮಾಡ್ತಕ್ಕಂಥ ಗಾಡಿಗಳಿಗೂ ತುಂಬ ದೊಡ್ಡ ರೀತಿಯಾದಂಥ ಸಮಸ್ಯೆ ಆಗಿದೆ. ಮತ್ತೊಂದು ಕಡೆ ಇಲ್ಲಿ ಅಪಘಾತ ಆದ ತಕ್ಷಣದಲ್ಲೇ ತಕ್ಷಣ ಬರ್ತಕ್ಕಂಥದ್ದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ. ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸರಿಯಾದಂಥ ರೀತಿಯಲ್ಲಿ ವೈದ್ಯರಿರುವುದಿಲ್ಲ, ಅಲ್ಲಿ ಯಾವುದೇ ಲ್ಯಾಬ್ ಟೆಕ್ನಿಷಿಯನ್ ಇರುವುದಿಲ್ಲ, ಅಥವಾ ಒಬ್ಬ ರೋಗಿಯನ್ನ ಸರಿಯಾದ ರೀತಿಯಲ್ಲಿ ಪರೀಕ್ಷೆ ಮಾಡ್ತಕ್ಕಂಥ ಯಾವುದೇ ವ್ಯವಸ್ಥೆಗಳಿಲ್ಲದೆ ಇರತಕ್ಕಂಥ ದುಸ್ಥಿತಿ ನಿರ್ಮಾಣ ಆಗಿದೆ. 24 ಗಂಟೆಗಳ ಕಾಲನೂ ಅಲ್ಲಿ ವೈದ್ಯರಿಲ್ಲದೆ ಇರೋ ಪರಿಣಾಮವಾಗಿ ಹೆಚ್ಚಿನ ರೀತಿಯಾದಂಥ ಅನಾಹುತಗಳು ಸಹ ಆಗ್ತಾ ಇದೆ. ನಮಗೆ ಇದರಿಂದ ಏನೋ ಆಸ್ಪತ್ರೆಯಿಂದ ಚಿಕಿತ್ಸೆ ಪಡೆದು ನಾವು ಜೀವನ ಉಳಿಸ್ಕೊಳ್ಬೇಕಾಗಿದೆ. ಅದರಲ್ಲಿ ಸರಿಯಾದಂಥ ತಕ್ಷಣದಲ್ಲೇ ಚಿಕಿತ್ಸೆ ಸಿಗದೇ ಇರೋ ಪರಿಣಾಮವಾಗಿ ಬಹಳ ಜನರು ಸಾವಿಗೀಡಾಗಿರ್ತಕ್ಕಂಥ ಸಂದರ್ಭಗಳು ಇದೆ. ಹಾಗಾಗಿ ಹಲಗೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮೇಲ್ದರ್ಜೆಗೇರಿಸಬೇಕು, ಅದು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಪರಿಗಣಿಸಬೇಕು. 24 ಗಂಟೆಗಳ ಕಾಲ ನಮ್ಮಲ್ಲಿ ವೈದ್ಯರು ಮತ್ತು ಇತರೆ ರೀತಿಯಾದಂತಹ ಒಂದು ಪರೀಕ್ಷಾ ವ್ಯವಸ್ಥೆ ಮತ್ತು ಅಲ್ಲಿ ಔಷಧಿ ವ್ಯವಸ್ಥೆ ಸಿಗಬೇಕು ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಇನ್ನು ಉಳಿದಂಥ ರೀತಿಯಲ್ಲಿ ಬೇರೆ ಬೇರೆ ಆ ಸ್ಥಳೀಯ ಸಮಸ್ಯೆಗಳೇನಿರೋದೋ ಆ ಸ್ಥಳೀಯ ಸಮಸ್ಯೆಗಳನ್ನು ನಾವು ಮುಂದಿಟ್ಕೊಂಡು 31ನೇ ತಾರೀಕು ನಾವು ಇಲ್ಲಿ ಪ್ರತಿಭಟನೆಯನ್ನು ಹಲಗೂರಿನ ಸರ್ಕಲಲ್ಲಿ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಭಾಗದ ಎಲ್ಲ ಸಾರ್ವಜನಿಕರು, ನಾಗರಿಕರು ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.
ಪತ್ರಿಕಾಗೋಷ್ಠಿಯಲ್ಲಿ ಪ್ರಾಂತ ರೈತ ಸಂಘದ ಹಲಗೂರು ಹೋಬಳಿ ಅಧ್ಯಕ್ಷರಾದ ಎಂಇ ಮಹದೇವು, ಮುಖಂಡರಾದ AL Shivakumar, SK Shivakumar, Dalanakatte Kumara, Gollarahalli Gopi, Enkodalli Sannashetty ಉಪಸ್ಥಿತರಿದ್ದರು.